ಇವತ್ತಿನ ನನ್ನ ದಿನವನ್ನು ನಾನು ರಾಯರನ್ನು ನೆನೆಯುತ್ತಾ ಸ್ಟಾರ್ಟ್ ಮಾಡ್ತೇನೆ ರೀ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Hi, hello friends, welcome back to my mini vlog. ನಾನು ನಿಮಗೆ ಇವತ್ತು ನಸ್ಲಾಪುರ ಗ್ರಾಮದಾಗಿರುವಂಥ ಬೀರಪ್ಪ ಮುತ್ಯಾನ ಗುಡಿ ತೋರ್ಸಕ್ಕೆ ಹೊಂಟೇನ್ರಿ. ಬರ್ರಿ, ಹೆಂಗೈತಿ ನೋಡುನು ರೀ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ. ನಮ್ಮ ಮನೆ ದೇವ್ರು ಕೂಡ ರೀ. ಅಷ್ಟ ಅಲ್ದ ಎಲ್ಲ ಕುರುಬ ಸಮುದಾಯಗಳಿಗೆ ಆರಾಧ್ಯ ದೈವ ಅಂದ್ರೆ ಶ್ರೀ ಗುರು ಬೀರಲಿಂಗೇಶ್ವರ ರೀ. ಬರ್ರಿ, ಗುಡಿ ಕಡೆ ಹೋಗೋನು ರೀ. ಇಲ್ಲೇನು ಕಾಣತೈತ್ರಲ್ಲ, ಇದು ಬೀರಪ್ಪ ಮುತ್ಯಾನ ಅಕ್ಕನ ಗುಡಿ ರೀ, ಶ್ರೀ ಹೊನ್ನಮ್ಮ ದೇವಿ ರೀ. ಅದ್ರ ಬಾಜು ಐತ್ರಿ ಬೀರಪ್ಪ ಮುತ್ಯಾನ ಗುಡಿ ರೀ. ನಮ್ಮ ಕುರುಬರು ಬೀರಪ್ಪ ಮುತ್ಯಾನ ಬಗ್ಗೆ ರೀ ಅಮರೇಶ್ವರ ಸ್ವಾಮಿಗಳು ರೀ ಒಂದು ಸಣ್ಣ ಕತ್ತಿ ಹೇಳ್ಯಾರ್ರಿ. ವಿಡಿಯೋ ಹಾಕ್ತೇನೆ ರೀ, ನೋಡ್ಕೊಂಡು ಬರ್ರಿ.
ಇರ್ತಕ್ಕಂಥದ್ದು ಬಹಳ ದೂರ ಹೋಗ್ಬೇಡ್ರಿ. ಇದೇ ನಿಮ್ಮ ಅಡ್ಡಳ್ಳಿ ಗ್ರಾಮದೊಳಗ ಒಂದೇ ಕಲ್ಲಿನೊಳಗ ಮಾಡಿರ್ತಕ್ಕಂಥ ಬೀರೇಶ್ವರ ಮೂರ್ತಿ ಮಾಡ್ಬೇಕಾದ್ರೆ 9 ಲಕ್ಷ ಹೇಳ್ಯಾನ ಆತ ಪತ್ತಾರ, ಆ ಶಿಲ್ಪಕಾರ. ಇವ್ರಂತಾರ ನಮ್ಮಂತಿಲ್ಲ 5 ಲಕ್ಷದವಂತಾರ. ಇಲ್ಲಪ್ಪ, ನಮ್ ತಿಕ್ 5 ಲಕ್ಷದ ಮಾಡಂತಾವ ಇರ್ತಾನ. ಇಂಥವ್ರು ದಿನಾ 100 ಮಂದಿ ಬರ್ತಾರ, ಹೋಗ್ಬಿಡ್ರಂದ. ಅವ್ರು ಬರುವಾಗ ಫೋನ್ ನಂಬರ್ ಕೊಟ್ಟು ಬಂದ್ಬಿಟ್ರು. ಪುಣ್ಯಾತ್ಮರಿ, ಬೆಳತನಕ ಅವನಿಗೆ ಕನಸಿನಾಗ ಬಂದು ಭಗವಂತ ಏನೇನು ಶಿಕ್ಷೆ ಕೊಡ್ಬೇಕು, ಏನು ಎಚ್ಚರ ಮಾಡ್ಬೇಕು ಮಾಡಿಬಿಟ್ಟ. ಬೆಳಗ್ಗೆ ಮುಂಜಾನೆ 5 ಗಂಟೆಗೆ ಫೋನ್ ಹಚ್ತಾನ, ನಿಮ್ಮ ಅಡ್ಡಳ್ಳಿ ಗ್ರಾಮ ಯಾವ ರೋಡಿಗೆ ಬರ್ತದ? ಗುಡ್ಡಾಪುರ ಬಸ್ಸಿಗೆ ಕೂತೀರಿ ಅಂದ್ರೆ ಅಡ್ಡಳ್ಳಿಗೆ ಬಂದಿಳಿದ್ರೆ ನಮ್ಮ ಊರು ಸಿಗ್ತದ. 9 ಗಂಟೆಗೆ ಬಂದ ಪುಣ್ಯಾತ್ಮರೇ, 9 ಲಕ್ಷದಾಗ 1 ರೂಪಾಯಿ ಕಡಿಮೆ ಇಲ್ಲ ಅಂತಕ್ಕಂಥ ವ್ಯಕ್ತಿ 5 ಲಕ್ಷ ರೂಪಾಯಿ ಕೊಡ್ರಿ, ನಿಮ್ ಮೂರ್ತಿ ಮಾಡಿಕೊಡ್ತಾನ ಅಂತಕ್ಕಂಥ ಮಾತಳು ಇವತ್ತಿಗೆ ಕೂಡ ಸಿದ್ಧಾಟಿಗೆ ಭಂಡಾರದಾಗ ನಡೆದಾವ್. ಅದಕ್ಕೆ ದಯವಿಟ್ಟು ನೀವು ಅದನ್ನ ಜಾಗೃತಿ ಇಟ್ಕೊಂಡು ಸಂಸ್ಕಾರ ಜೊತೆಯಾಗಿ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ, ಸಂಸ್ಕಾರವನ್ನು ಬೆಳೆಸ್ತಕ್ಕಂಥ ಜಾತ್ರೆಗಳು ನಿಮ್ಮ ಆಗ್ಲೇ ತಿಳ್ಕೊಂಡು ಸಂದಲ್ಲಿ ಹಾರೈಸಿ ಮತ್ತೊಮ್ಮೆ ನಾನು.
ಹಿಂಗೈತ್ ನೋಡ್ರಿ ನಮ್ಮ ಬೀರಪ್ಪ ಮುತ್ಯಾನ ಪವರ್. ನಮ್ಮ ಬೀರಪ್ಪ ಮುತ್ಯಾನ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಒಂದು ಸಲ ಅಲ್ಲ, 100 ಸಲ ಯೋಚನೆ ಮಾಡಿ ಮಾತಾಡ್ರಿ ಪುಣ್ಯಾತ್ಮರೇ. ಇಲ್ಲೇನು ಕಾಣತೈತ್ರಿ, ಇದು ನಮ್ಮ ಬೀರಪ್ಪ ಮುತ್ತನ ಜಾತ್ರೆ ಒಳಗೆ ರೀ ಡೊಳ್ಳಿನ ಸ್ಪರ್ಧಾ ಇಟ್ಟಿದ್ರಲ್ಲೇ, ಅದ್ರ ವಿಡಿಯೋ ನೋಡ್ರಿ ಇದ. ಇವ್ರ ನೋಡ್ರಿ ನಮ್ಮ ಬೀರಪ್ಪ ಮುತ್ಯಾರ್ರಿ. ಆಶೀರ್ವಾದ ತಗೋರಿ ಎಲ್ಲರೂ. ನಮ್ಮ ಬೀರಪ್ಪ ಮುತ್ಯನ ಜಾತ್ರೆ ವಿಡಿಯೋ ಹಾಕ್ತೇನೆ ರೀ, ನೋಡ್ಕೊಂಡ್ ಬರ್ರಿ.
ಬಂಡರ ಹೊಡಿಯೋ ಹೊಲ ಮನಿ ಸೀಮ್ಯಾಗ ಮುತ್ತು ರತ್ನ ಬೆಳಿತೈತಿ ನಿಮ್ಮ ಭೂಮ್ಯಾಗ.
ಇದಾಗಿತ್ರಿ ಇವತ್ತಿನ ಲಾಗ. ಮತ್ತೆ ಸಿಗುನು ರೀ ಮತ್ತೊಂದು ಲಾಗ್ದಾಗ. ಬೀರಪ್ಪ ಮುತ್ಯಂದು ಇನ್ನೊಂದು ವಿಡಿಯೋ ಹಾಕಿ ಲಾಗ್ ಎಂಡ್ ಮಾಡ್ತೇನೆ ರೀ. ಬಾಯ್.
ಮಿರಿ ಮಿರಿ ಮಿಂಚಾವ ಜಾತ್ರ್ಯಾಗ, ಬೀರಪ್ಪ ಕುಂತು ಪಲ್ಲಕ್ಕ್ಯಾಗ, ಚಂದ ಬರ್ಸುತ್ತ ವಡ್ಡಿವಾಲಾಗ, ಜಾತ್ರ್ಯಾಗ ಹಾಯ್ತಾರಿ ಅಲಗ. ನೋಡ್ರಿ ಅಪ್ಪನ ಪೌಳ್ಯಾಗ, ಬಂದು ಕೂಡ್ಯದ ಭಕ್ತರ ಬಳಗ. ಓ ಮಾಡಿ.